ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕ ಗಣಿಗ ರವಿಕುಮಾರ್ ಗೌಡ ವಿರುದ್ಧ ಇಲ್ಲ ಸಲ್ಲದ ಹೇಳಿಕೆ ನೀಡುವ ಮೂಲಕ ಶಾಸಕರ ಹೇಳಿಕೆಯನ್ನು ತಿರುಚಿ ತೇಜೋವಧೆ ಮಾಡ್ತಾ ಇರುವ ಸಿಎನ್ಸಿ ಸಂಘಟನೆಯ ಅಧ್ಯಕ್ಷ ನಂದಿನೆರವಂಡನಾಚಪ್ಪ ಹೇಳಿಕೆಯನ್ನ ಖಂಡಿಸಿ ಮಂಡ್ಯದಲ್ಲಿ ವಿವಿಧ ಸಂಘಟನೆಗಳಿಂದ ನಾಚಪ್ಪ ಹಾಗೂ ರಶ್ಮಿಕಾ ಮಂದಣ್ಣ ವಿರುದ್ಧ ನಗರದ ಎಸ್ಪಿ ಕಚೇರಿ ಬಳಿ ಪ್ರತಿಭಟನೆ ನಡೆಸಿದರು. ಎನ್ಯು ನಾಚಪ್ಪ ಹೇಳಿಕೆ ಖಂಡಿಸಿ ನಾಚಪ್ಪ ವಿರುದ್ಧ ಕ್ರಮಕ್ಕೆ ಗೃಹ ಸಚಿವರಿಗೆ ಮಂಡ್ಯದಲ್ಲಿ ವಿವಿಧ ಸಂಘಟನೆಗಳಿಂದ ನಾಚಪ್ಪ ಹಾಗೂ ರಶ್ಮಿಕಾ ಮಂದಣ್ಣ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿ ಎಸ್ಪಿ ಡಿಸಿ ಮೂಲಕ ಗೃಹ ಸಚಿವರಿಗೆ ಮನವಿ ಸಲ್ಲಿಸಿದರು.
ಕರ್ನಾಟಕ ಏಕೀಕರಣ ನಾಚಪ್ಪಂಗೆ. ಸಮಗ್ರ ಕರ್ನಾಟಕವನ್ನು ಒಗ್ಗೂಡಿಸಲು ಹೋರಾಟಕ್ಕೆ ಬಾರದೇ ಇರತಕ್ಕಂಥ ಕಿಡಿಗೇಡಿಗಳಿಗೆ, ಕನ್ನಡ ವಿರೋಧಿಗಳಿಗೆ, ಕನ್ನಡ ವಿರೋಧಿಗಳಿಗೆ, ಕರ್ನಾಟಕದ ಚಲನಚಿತ್ರ ನಟ ನಟಿಯರಿಗೆ, ನಾಚಪ್ಪಂಗೆ, ಜನಪ್ರಿಯ ಶಾಸಕರಾದಂಥ ಗಣಿಗ ರವಿಕುಮಾರ್ ಅವರ ಬಗ್ಗೆ ಅವಹೇಳನಕಾರಿಯಾಗಿ ನಡೆದುಕೊಳ್ಳುತ್ತಿರುವ ಕೊಡಗಿನ ಕೆಲವು ಸಂಘಟನೆ ಮುಖಂಡರುಗಳಿಗೆ, ಕೆಲವು ಮುಖಂಡರುಗಳಿಗೆ, ಕನ್ನಡ ವಿರೋಧಿ.
ಮರಿಲಿಂಗನದೊಡ್ಡಿ ಕೆಸಿ ಯೋಗೇಶ್ ಮಾತನಾಡಿ, ಚಲನಚಿತ್ರೋತ್ಸವಕ್ಕೆ ಚಲನಚಿತ್ರ ನಟರು ಬಾರದೇ ಇರೋದು ವಿಷಾದ ಅಂತ ಕನ್ನಡದ ಪರ ನಮ್ಮ ಶಾಸಕರು ದನಿ ಎತ್ತಿದ್ದಾರೆ. ಆದರೆ ಶಾಸಕರ ಹೇಳಿಕೆಯನ್ನ ತಿರುಚಿ ತೇಜೋವಧೆ ಮಾಡಿದ್ದಾರೆ. ಮಂಡ್ಯ ಶಾಸಕರ ಕೆಲಸಗಳನ್ನು ಸಹಿಸಲಾಗದೆ ಈ ರೀತಿಯ ಕೆಲಸ ಮಾಡ್ತಿದ್ದಾರೆ. ಸರ್ಕಾರದ ವಿರುದ್ಧವೇ ಧ್ವನಿ ಎತ್ತಿದ ಶಾಸಕರು ಮಾತನಾಡಿದರು. ಕೆಲವು ನಟ ನಟಿಯರಿಗೆ ಕನ್ನಡದ ಮೇಲೆ ಇವರಿಗೆ ಯಾವ ಬೆಲೆಯೂ ಇಲ್ಲ. ನಾಚಪ್ಪ ಕಾನೂನು ಸುವ್ಯವಸ್ಥೆ ಹದಗೆಡಿಸಿ ಶಾಂತಿ ಭಂಗ ಮಾಡ್ತಿದ್ದಾರೆ. ನಾಚಪ್ಪ, ಚಂದ್ರಚೂಡ್ ಅಂಥವರ ಮೇಲೆ ಸೂಕ್ತ ಕ್ರಮ ಜರುಗಿಸುವಂತೆ ಮನವಿ ಮಾಡಿದರು.
ನಮ್ಮ ಮಂಡ್ಯ ಶಾಸಕರು ಏನು ಚಲನಚಿತ್ರೋತ್ಸವ ಕಾರ್ಯಕ್ರಮದಲ್ಲಿ ಸಿನಿಮಾ ನಟ ನಟಿಯರು ಮತ್ತು ಟೆಕ್ನಿಷಿಯನ್ಗಳು ಭಾಗವಹಿಸಲಿಲ್ಲ ಅಂತ ಹೇಳಿ ಅದ್ರ ಬಗ್ಗೆ ಒಂದು ಹೇಳಿಕೆ ಕೊಟ್ಟಿದ್ರು. ಆ ಹೇಳಿಕೆನ ಎಲ್ಲೋ ಒಂದು ಕಡೆ ತಿರುಚಿ ಮಾನ್ಯ ನಮ್ಮ ಶಾಸಕರ ಮೇಲೆ ಎಲ್ಲೋ ಒಂದು ಕಡೆ ಕೆಲವೊಂದು ಸಂಘಟನೆಗಳನ್ನ, ಕೆಲವೊಂದು ವ್ಯಕ್ತಿಗಳನ್ನ ಎತ್ಕಟ್ಟುವಂಥ ಕೆಲಸನ ಚಂದ್ರಚೂಡ್ ಅಂತವರು ಮತ್ತು ನಾಚಪ್ಪನಂತವ್ರು ಮಾಡ್ತಾವ್ರೆ. ಇದು ಬಹಳ ನಾಚಿಕೆ ಕೆಲಸ ಅವ್ರಿಗೆ. ಏನು ಕನ್ನಡದ ನೆಲದ ಜಲದ ವಿಚಾರ ಬಂದಾಗ ಅದ್ರ ಮೇಲೆ ಅಭಿಮಾನ ಇಟ್ಕೊಂಡು ಮಂಡ್ಯ ಶಾಸಕರು ಏನು ಹೇಳಿಕೆ ಕೊಟ್ಟಿದ್ರು, ಆ ಹೇಳಿಕೆಯ ವಿರುದ್ಧವಾಗಿ ನಡ್ಕೊಳ್ಳುವಂಥ ಅವರ ನೀತಿ ನಾವು ನಿಜವಾಗ್ಲೂ ಖಂಡಿಸ್ತೀವಿ. ಎಲ್ಲ ಪ್ರಗತಿಪರರು ಮತ್ತು ಒಕ್ಕೂಟಗಳ, ಕನ್ನಡಪರ ಸಂಘಟನೆಗಳು, ಕಾರ್ಮಿಕ ಸಂಘಟನೆಗಳು, ಒಕ್ಕಲಿಗರ ವೇದಿಕೆ ಸಂಘಟಕರು ಎಲ್ಲ ಸೇರಿ ಮಂಡ್ಯದಿಂದ ನಾಚಪ್ಪನವರಿಗೆ ಎಚ್ಚರಿಕೆ ಕೊಡ್ತಾ ಇದೀವಿ. ನೋಡ್ರಿ, ಕರ್ನಾಟಕದ ಏಕೀಕರಣ ವ್ಯವಸ್ಥೆ ಮೇಲೆ ನಂಬಿಕೆ ಇಲ್ಲದೆ ಇರುವಂಥ ನಿಮ್ಮಂಥವ್ರಿಗೆ ಯಾವ ನೈತಿಕತೆ ಇದೆ ರೀ? ಕನ್ನಡದ ಬಗ್ಗೆ ಮಾತಾಡ್ಲಿಕ್ಕೆ ನಿಮ್ಗೆ ಯಾವ ನೈತಿಕತೆ ಇದೆ? ಹೈದರಾಬಾದ್ನ ವೇದಿಕೆಯಲ್ಲಿ ರಶ್ಮಿಕಾ ಮಂದಣ್ಣ ನಿಂತ್ಕೊಂಡು ನಾನು ಕರ್ನಾಟಕದವ್ರು ಅಲ್ಲ ಅಂತ ಹೇಳ್ತಾರೆ. ಅಂಥವ್ರ ಪರವಾಗಿ ನೀವು ಹೋಮ್ ಮಿನಿಸ್ಟರ್ ರಕ್ಷಣೆ ಕೇಳ್ತೀರಿ. ಅದು ಕರ್ನಾಟಕ ಸರ್ಕಾರದ ಪತ್ರ ಬರೆದು ಕರ್ನಾಟಕ ಸರ್ಕಾರ ನಿಮ್ಗೆ ರಕ್ಷಣೆ ಕೊಡ್ಬೇಕಾ? ಏಕೀಕರಣ ವ್ಯವಸ್ಥೆ ಮೇಲೆ ನಂಬಿಕೆ ಇಲ್ಲದೆ ಇರೋರು, ಪ್ರತ್ಯೇಕ ರಾಜ್ಯದ ಕೂಗನ್ನು ಎತ್ತೋರು ನೀವು. ನಿಮ್ಮಂಥವ್ರಿಂದ ಇಡೀ ರಾಜ್ಯದಲ್ಲಿ ಅಶಾಂತಿ ವಾತಾವರಣ ಸೃಷ್ಟಿಯಾಗ್ತವೆ. ಇಂಥ ಒಂದು ವಿಚಾರಗಳೆಲ್ಲ ರಾಜ್ಯ ಮಟ್ಟದಲ್ಲಿ ಎಲ್ಲೋ ಒಂದ್ ಕಡೆ ದೊಡ್ಡ ವಿಷಯ ಮಾಡಿ ಮಾನ್ಯ ಶಾಸಕರ ಮೇಲೆ ನೀವು ಮಸಿ ಬಳಿಯುವಂತ ಕೆಲಸಕ್ಕೆ ಮುಂದಾಗಿದ್ದೀರಲ್ಲ, ಇದು ನಾಚಿಕೆಗೇಡಿನ ಸಂಗತಿ ಅಂತ ನಾನು ನಾಚಪ್ಪ ಅವ್ರಿಗೆ ಮಂಡ್ಯ ಜಿಲ್ಲೆಯ ಜನತೆ ಪರವಾಗಿ, ಕರ್ನಾಟಕದ ಜನತೆಯ ಪರವಾಗಿ ನಮ್ಮ ಶಾಸಕರು ಮಾತಾಡಿದ್ದಾರೆ, ಅವರು ನಾವು ಬೆಂಬಲವಾಗಿ ನಿಂತಿದ್ದೀವಿ. ನಿಮ್ಮಂಥ ಹೇಳಿಕೆಗಳೆಲ್ಲ ಮಂಡ್ಯ ಜಿಲ್ಲೆಯ ಜನ ಎದುರುವಂಥವರಲ್ಲ ಅಂತ ಹೇಳ್ತಾ, ಮಂಡ್ಯ ಜಿಲ್ಲೆಯ ಶಾಸಕರು ಏನು ಜನಪ್ರಿಯ ಕೆಲಸ ಮಾಡಿ ಜೊತೆಗೆ ರಾಜ್ಯ ಮಟ್ಟದಲ್ಲಿ ಇಂಥ ವಿಷಯಗಳು ಸಂಬಂಧಪಟ್ಟಂಗೆ ಮಂಡ್ಯ ಜನರ ಪಲ್ಸದು ನಮ್ಮ ಮಂಡ್ಯ ಶಾಸಕರು ಮಾತಾಡ್ತಾ ಇರೋದು. ಕರ್ನಾಟಕದ ಯಾವುದೇ ಜ್ವಲಂತ ಸಮಸ್ಯೆಗಳಿಗೆ ಮೊದಲು ಧ್ವನಿ ಎತ್ತುವರು ಮಂಡ್ಯದವರು ಅನ್ನುವಂಥ ಹೆಮ್ಮೆ ನಮಗಿದೆ. ನಾಚಪ್ಪನವರೇ, ಎಚ್ಚರಿಕೆಯಿಂದ ಮಾತಾಡಿ. ಶಾಸಕರ ವಿರುದ್ಧ ಕೆಲವೊಂದು ಸಂಘಟನೆಗಳು ಎತ್ತುಕಟ್ಟುವಂಥ ನಿಮ್ಮ ಪ್ರಯತ್ನ ಸಫಲರಾಗಲ್ಲ ಅಂತ ಈ ಮೂಲಕ ಎಲ್ಲ ಪ್ರಗತಿಪರರ ಪರವಾಗಿ, ರೈತ ಸಂಘದ ಪರವಾಗಿ, ಮತ್ತೆ ಎಲ್ಲ ಲೀಗ್ಗಳ ಪರವಾಗಿ, ಮತ್ತೆ ಕನ್ನಡ ಪರ ಸಂಘಟನೆಗಳ ಪರವಾಗಿ ಮಂಡ್ಯದಿಂದ ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದೀವಿ. ಎಚ್ಚರಿಕೆ.
ಪ್ರತಿಭಟನೆಯಲ್ಲಿ ದ್ಯಾಪಸಂದ್ರ ಉಮೇಶ್, ಜಯರಾಮ್, ಬೂದನೂರು ಸತೀಶ್, ಮಂಡ್ಯ ತಾಲೂಕು ಯುವ ಕಾಂಗ್ರೆಸ್ ಅಧ್ಯಕ್ಷ ಸುನೀಲ್, ಕೆಸಿ ರವೀಂದ್ರ, ಬೇಲೂರು ಸೋಮಶೇಖರ್, ಕೋಣನಹಳ್ಳಿ ಯೋಗೇಶ್, ಮನುಕುಮಾರ್ ಬಾಣಸವಾಡಿ, ಪುಟ್ಟಸ್ವಾಮಿ, ಚಲುವರಾಜು ಸೇರಿದಂತೆ ಮತ್ತಿತರರು ಹಾಜರಿದ್ದರು.